ನಿನಗೆ ಅಂಕಿತ ನಾಮವಾದರೆ ಪಾರ್ಥನಿಗೆ ಅನ್ವರ್ಥ ನಾಮ.
ಗೊತ್ತುಂಟು ನನಗೆ.
ಆ?
ನಿಮಗೂ ಹೌದು, ಭೀಷ್ಮಾಚಾರ್ಯರಿಗೂ ಹೌದಂತೆ.
ಹಾ. ಪಾರ್ಥನಿಗೆ ಅನ್ವರ್ಥ ನಾಮ ಸುಧನ್ವ ಎನ್ನುವುದು.
ಹೌದು.
ಅಂದರೆ ಇದರ ಅರ್ಥ ನೀನು ಹುಟ್ಟಿಕೊಳ್ಳುವ ಮೊದಲೇ ಆ ಹೆಸರು ಹುಟ್ಟಿಕೊಂಡಿದೆ ಅಂತ.
ಹೌದು.
ಈ ಪ್ರಪಂಚದಲ್ಲಿ
ಈಗ ನಾನು ಯೋಚನೆ ಮಾಡಬೇಕಾದದ್ದು ಹೀಗೆ, ಬಹುಶಃ ನನಗೆ ಹೆಸರಿಟ್ಟದಿದ್ದರೆ ಅದು ನಿನ್ನ ಸುಧನ್ವನನ್ನು ಕಂಡೇ ಇಟ್ಟಿರಬೇಕು.
ಏನು? ಅಲ್ಲ, ಇದ್ದರೂ ಇರಬಹುದು. ಅಲ್ಲ, ಇದ್ದರೂ ಇರಬಹುದು ಅನ್ನುವುದಕ್ಕಿಂತ ಇಲ್ಲಿವರೆಗಿನ ಸುಧನ್ವನಲ್ಲಿ ನಿನ್ನ ಸುಧನ್ವ ಏನು ಅಂತ ತೋರಿಸಿದ್ದೇನೆ. ಯಾಕಂದ್ರೆ ನಮ್ಮವರು ಬಲಾಢ್ಯರನ್ನೆಲ್ಲ ತಲೆಗುರುಳಿಸಿದ್ಯಲ್ಲ, ಹೆಸರಿಗೆ ಸಾರ್ಥಕ ಆಯಿತು. ಹಾಗೆ ಈ ಪ್ರಪಂಚದಲ್ಲಿ ದಶದಿಕ್ಕುಗಳಲ್ಲಿ ತನ್ನ ಪ್ರತಿಭೆಯನ್ನು ಸ್ಥಾಪಿಸಿದವ ಈ ಪಾರ್ಥ. ಪಾರ್ಥನ ಮುಂದೆ ನೀನು ತಟ್ಟನೆ ಹೇಳುವುದು ಹುಡುಗಾಟಿಕೆಯಾದೀತೆ ವಿನಃ ನಿನ್ನ ಔಚಿತ್ಯಕ್ಕೆ, ನಿನ್ನ ವ್ಯಕ್ತಿತ್ವಕ್ಕೆ ಸರಿಯಾದ ವಿಷಯ ಅಲ್ಲ. ಆದರೂ ಹೇಳ್ತೇನೆ ಹುಡುಗ, ಹೋದಲ್ಲೆಲ್ಲ ಅಶ್ವವನ್ನು ಬಿಡುತ್ತಾ ಹೋದ್ರೆ ನಮ್ಮ ಅಶ್ವಮೇಧ ಆಗ್ತದೆ.
ಓ ಬರುವುದುಂಟ ಇಲ್ಲಿಗೆ?
ಯಾವುದು ಅಲ್ಲಿವರೆಗೆ ಇಲ್ಲಿವರೆಗೆ ಬರ್ತದ?
ಅಲ್ಲ, ಅದೇ ಬರುವುದುಂಟ.
ಅದೇ ಹೇಳುವುದು, ಎಲ್ಲಿಯೂ ಬಿಟ್ಟು ಹೋದ ಇತಿಹಾಸ ಇಲ್ಲ.
ಇಲ್ಲವೇ?
ಇದು ಪೂರ್ಣ ಆಗಬೇಕು, ವರ್ಷ ಪರ್ಯಂತರ ದಿಗ್ದೇಶವನ್ನ ತಿರುಗಾಟ ಮಾಡಬೇಕು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಬಂಧನವಾದ ಯಜ್ಞಾಶ್ವವನ್ನು ಬಿಟ್ಟು ಹೋಗುವ ಪ್ರಶ್ನೆಯೇ ಇಲ್ಲ.
ಹ್ಮ್ ಹ್ಮ್
ಅಲ್ಲ, ಬಿಂಕ ನಿನಗುಂಟ ಕೇಳಿದೆಯಲ್ಲ, ಬಿಂಕಕ್ಕೆ ಮತ್ತೊಂದು ಹೆಸರೇನು ಕೇಳಿದ್ರೆ ಪಾರ್ಥ.
ಹ್ಮ್ ಹ್ಮ್
ಅಷ್ಟು ಗೊತ್ತಿದ್ದು ನೀನು ಬಿಂಕ ಉಂಟ ಅಂತ ಕೇಳುವುದಲ್ಲ.
ಕೆಲವರಿಗೆ ಮೊದಲಿದ್ದ ಉತ್ಸಾಹ ಕೊನೆಯವರೆಗೆ ಇರುವುದಿಲ್ಲ.
ಇರುವುದಿಲ್ಲ.
ಅದೇ ಉತ್ಸಾಹ ಉಂಟಾ ಈಗ ಎಲ್ಲಿಯಾದ್ರೂ ಕಡಿಮೆ ಆಯ್ತು ನೋಡುವುದು.
ಯಾರದ್ದು?
ಅದು ನಿಮ್ಮದ್ದು ಮತ್ತೆ.
ಅಲ್ಲಪ್ಪ, ನಿನ್ನ ವಯಸ್ಸು ದಾಟಿ ಬಂದವನ, ಎಲ್ಲಿ ಹೋದರು ಆ ನನ್ನ ಬಿಂಕವನ್ನು ಕಡಿಮೆ ಮಾಡಿಕೊಂಡು ಹೋದವ ಅಲ್ಲ ನಾನು.
ಹೌದು. ಇಲ್ಲಪ್ಪ, ನಿನ್ನ ವ್ಯಾಪ್ತಿ.
ಬೇಕು ಬೇಕು ಅನ್ನುವಷ್ಟಕ್ಕೆ ಮುಗಿಸಿ ಹೋದವ ನಾನು.
ಕೆಲವೊಂದು ಸಂದರ್ಭ ಬೇಕು ಬೇಕು ಅಂತಿದ್ದಾಗಲೂ ಕಷ್ಟ ಆಗುತ್ತದೆ.
ಕಷ್ಟ ಆಗ್ತದೆ, ಆಗುತ್ತದೆ. ಆದ್ರೆ
ಕಾಣುವವರಿಗೆ ಯಾಕೆ ಅಷ್ಟು ಪ್ರಚಾರದಲ್ಲಿದ್ದವರು.
ಹೌದು, ಮತ್ತೆ ಈ ಪ್ರಚಾರದಲ್ಲಿದ್ದು ಕೆಲವು ವಯಸ್ಸಾದದ್ದು ಗೊತ್ತಾಗುವುದಿಲ್ಲ, ಇವರಿಗೆ ಕೂಡುವುದಿಲ್ಲ, ಅವರು ಅಷ್ಟಾಗಬೇಕು ಅಂತ ಹೇಳ್ತಾರೆ ಅಷ್ಟೇ.
ಹೌದು. ಅದರಲ್ಲೂ ನಿಮಗಂತೂ ಇದರಲ್ಲಿ ವಯಸ್ಸಾದದ್ದು ಗೊತ್ತಾಗುದಿಲ್ಲ, ಆಕಾರ ಬದಲಾದದ್ದು ಗೊತ್ತಾಗುದಿಲ್ಲ.
ಗೊತ್ತೇ ಆಗ್ಲಿಲ್ಲ ಅಲ್ಲ.
ಇಲ್ಲಪ್ಪ.
ಏ ಹುಡುಗ, ಬಿಟ್ಟು ಹೋಗುವ ಪ್ರಶ್ನೆ ಇಲ್ಲ ಅನ್ನುವುದರ ಅರ್ಥ ಬಿಡಿಸಿಕೊಂಡೇ ಹೋಗಬೇಕು ಅಂತ ಬಂದವ ನಾನು.
ಆ ಆ
ನಿನ್ನ ಈ ಬೆಡಗಿನ ನುಡಿ ಉಂಟಲ್ಲ, ಹುಡುಗಾಟಿಕೆಯ ಈ ಬೆಡಗಿನ ನುಡಿ ಹೇಳ್ತೇನೆ ಒಂದು ವಿಷಯ. ನೀನು ಮತ್ತೆ ಹುಡುಗಾಟಿಕೆ ಎನ್ನುವುದಕ್ಕೆ ಬೇರೆ ವಿಷಯವೇ ಬೇಡ.
ಹ್ಮ್
ಯಾವುದನ್ನ ಕಟ್ಟಬೇಕು ಅದನ್ನು ಬಿಟ್ಟಿದ್ದಿ,
ಹ್ಮ್ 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 ಹಾಗಾದ್ರೆ ನಿಮ್ಮ ಲೆಕ್ಕದಲ್ಲಿ ಕಟ್ಟಬೇಕಾದದ್ದು ಯಾವುದು, ಬಿಡಬೇಕಾದದ್ದು ಯಾವುದು?
ಯಾವುದನ್ನು ಬಿಡಬೇಕು ಅದನ್ನು ಕಟ್ಟಿದ್ದಿ. ಕಟ್ಟಬೇಕಾದದ್ದು ನೀನೀಗ ಆಡಿದೆಯಲ್ಲ ನನ್ನ ಮುಂಭಾಗ ಬೆಡಗಿನ ನುಡಿ, ಅದನ್ನೆಲ್ಲ ಕಟ್ಟಿ ಒಂದು ಬದಿಗಿಡು.
ಇದು ಕಟ್ಟಬೇಕು.
ಬಿಡಬೇಕಾದದ್ದು ಯಾವುದು ಗೊತ್ತಾ?
ಯಾವುದು?
ಬಂಧಿಸಿದ್ಯಲ್ಲ ನಮ್ಮ ಯಜ್ಞಾಶ್ವವನ್ನ, ಅದನ್ನ ಬಿಡು, ಧನವನ್ನ ಕೊಡು. ನಮ್ಮನ್ನ ಒಡಗೂಡಿದರೆ ನಿನಗೆ ಕ್ಷೇಮ.
ಇಷ್ಟು ಮಾತನಾಡುವ ನಿಮ್ಮನ್ನ ಏನಂತ ಸಂಬೋಧಿಸ?